ಬೋಲೋ ಭಾರತ್ ಮಾತಾ ಕಿ! ಕನ್ನಡಿಗರ ಉದ್ಯೋಗ ಮೀಸಲಾತಿಗೆ, ಕನ್ನಡಿಗರ ಮೀಸಲಾತಿಗೆ, ಕನ್ನಡಿಗರ ಉದ್ಯೋಗ ಮೀಸಲಾತಿಗೆ.
ಏನು ಹೇಳ್ತೀರಾ ಸರ್?
ಮೇಡಮ್, ನಮ್ಮ ಮಾಜಿ ಸೈನಿಕರಿಗೆ ರಿಟೈರ್ಡ್ ಆದ್ಮೇಲೆ ಇಲ್ಲಿ ಬೆಂಗಳೂರಿನಲ್ಲಿ ಸೆಂಟ್ರಲ್, ಕೇಂದ್ರ ಸರ್ಕಾರಿ ಸಂಸ್ಥೆಗಳಿದೆ. ಅದರಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕೊಡ್ಬೇಕನ್ನೋದಿದೆ. ಇದು ಬೆಂಗಳೂರು ಮೆಟ್ರೋ ಸಿಟಿ ಆದ್ರಿಂದ ಎಲ್ಲ ಪರರಾಜ್ಯದ, ಬೇರೆ ರಾಜ್ಯದ ಮಾಜಿ ಸೈನಿಕರು ಇಲ್ಲಿ ಜಾಸ್ತಿ ಸೆಟ್ಲ್ ಆಗಿರೋದು. ಒಳ್ಳೊಳ್ಳೆ DGR payment ಸಿಗುವಂತ ಜಾಗಗಳು ಬೇರೆ ರಾಜ್ಯದವರಿಗೆ ಸಿಗ್ತದೆ ಹೊರತು ಸ್ಥಳೀಯ ಮಾಜಿ ಸೈನಿಕರಿಗೆ ಯಾರಿಗೂ ಸಿಗ್ತಾ ಇಲ್ಲ. ಎಲ್ಲರೂ ಸೆಕ್ಯೂರಿಟಿ ಜಾಬು ಆ ಥರ ಇದ್ದದ್ದು ನೋಡ್ಕೊಂತಾರೆ. ನಮ್ಮ ಮೀಸಲಾತಿ ನಮಗೆ ಸಿಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ, ನಮ್ಮ ಮಣ್ಣಿನಲ್ಲಿ ನಮಗೆ ಸಿಗ್ತಾ ಇಲ್ಲ. ಆ ಥರ ಪರಿಸ್ಥಿತಿ ಇವತ್ತು ದಿನ ಇದೆ. ಆದ್ರೆ ಯಾರಿಗೂ ಈ ವಿಚಾರ ಗೊತ್ತೇ ಇಲ್ಲ. ಇದು ಫಸ್ಟ್ ಟೈಮ್ ಕನ್ನಡಿಗರ ಒಂದು ಉದ್ಯೋಗ ಮೀಸಲಾತಿ ಹೋರಾಟ ಅಂದಾಗ ನಾವು ಕೂಡ ಮಾಜಿ ಸೈನಿಕರು, ಕನ್ನಡಿಗ ಮಾಜಿ ಸೈನಿಕರು ಎಲ್ಲರೂ ಇವತ್ತು ನಮ್ಮ ರಕ್ಷಣೆಗೆ ಕರೆ ಕೊಟ್ಟಿರುವ ಇದಕ್ಕೆ ನಾವು ಕೂಡ ಬೆಂಬಲ ಸೂಚಿಸಲಿಕ್ಕೋಸ್ಕರ ನಾವೆಲ್ಲ ಮಾಜಿ ಸೈನಿಕರು ಇವತ್ತು ಬಂದಿದ್ದೀವಿ ಮೇಡಮ್.